ನಮ್ಮ ಆವಣಿ ಹೋಬಳಿಯ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿಯ ಅವಧಿ ಪ್ರಕಾರ ಮಾತು ಕೊಟ್ಟಂತೆ 10 ತಿಂಗಳ ಅವಧಿ ಕಳೆದ ನಂತರ ಆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಂಥ ಅಮರಮ್ಮ ವೆಂಕಟೇಶ್ ಅವರು ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನವನ್ನು ಇದೇ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ವಸಂತ್ ಕುಮಾರಿ ವೆಂಕಟೇಶ್ ಅವರು ನಿನ್ನೆ ಅಲ್ಲ ಮೊನ್ನೆ ಅಂದರೆ ಸೋಮವಾರ ಇನಾನಮಸ್ ಆಗಿ ಆಯ್ಕೆಯಾಗಿರ್ತಾರೆ. ಅವರ ಆಯ್ಕೆಗೆ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು ಅಂತಂದರೆ ನಮ್ಮ ಈಗಿನ ನಮ್ಮ ಅಭ್ಯರ್ಥಿಯಾಗಿದ್ದಂಥ ಹಾಗೂ ನಮ್ಮ ನಾಯಕರಾಗಿರ್ತಕ್ಕಂಥ ಆದಿನಾರಾಯಣಣ್ಣವರು ಮತ್ತು ಕೊತ್ತೂರು ಮಂಜುನಾಥ್ರವರ ಆದೇಶದ ಮೇರೆಗೆ ವಸಂತಕುಮಾರಿ ವೆಂಕಟೇಶ್ ಅವರನ್ನು ಆಯ್ಕೆ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು ಸೇರಿದಂತೆ ನಮ್ಮ ಆದಿನಾರಾಯಣನವರಿಗೆ ಒಂದು ಅಭಿನಂದನೆ ಸಲ್ಲಿಸುವ ಮುಖಾಂತರ ಈ ದಿನ ಇಲ್ಲಿ ಬಂದು ಹೋಗಿರ್ತಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ mulbagal ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ವಸಂತಕುಮಾರಿ ವೆಂಕಟೇಶ್ ಅವ್ರಿಗೂ ಹಾಗೂ ರಾಜೀನಾಮೆ ಮಾತಿನಂತೆ ರಾಜೀನಾಮೆ ಕೊಟ್ಟಂಥ ಅಮರಮ್ಮ ವೆಂಕಟೇಶ್ ಅವ್ರಿಗೂ ಇಬ್ಬರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಪಂಚಾಯಿತಿ ಬಗ್ಗೆ ಎರಡು ಮಾತನ್ನು ನಮ್ಮ ಆದಿನಾರಾಯಣನವರು ಮಾತಾಡಬೇಕು ಅಂತ ಹೇಳಿದ್ರು.
mulbagal ತಾಲೂಕಿನ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ 30 ತಿಂಗಳಿದ್ದು ಮಾತಿನಂತೆ ಅಮರಾವತಿ ವೆಂಕಟೇಶ್ ಅವರು ಮಾತಿನಂತೆ ನಡೆದು ರಾಜೀನಾಮೆ ನೀಡಿ ಆ ಸ್ಥಾನ ತೆರವಾಗಿದ್ದು, ಮತ್ತೆ ಮಾತಿನಂತೆ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮಾತಿನಂತೆ ಮತ್ತು ನಮ್ಮ ಅಭ್ಯರ್ಥಿಯಾದಂಥ ಆದಿನಾರಾಯಣವರ ಮಾತಿನಂತೆ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಗಳು, ನಮ್ಮ ಆ ಗ್ರಾಮದ ಆ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರುಗಳು ಮತ್ತು ಕಾಂಗ್ರೆಸ್ ಎಲ್ಲ ಮುಖಂಡರುಗಳು ಏನು ನಾವು ಅವತ್ತು ಮಾತು ಕೊಟ್ಟು 10 ತಿಂಗಳು ಅದೇ ಪ್ರಕಾರ ಅಮರಾವತಿ ರಾಜೀನಾಮೆ ನೀಡಿ ಆ ಸ್ಥಾನ ಸುಗಮವಾಗಿ ನಮ್ಮ ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳನ್ನು ಒಳಗೊಂಡದೆ ಆ ಸ್ಥಾನವನ್ನು ಮತ್ತೆ ನಮ್ಮ ವಸಂತ ವೆಂಕಟೇಶ್ ಅವರಿಗೆ ನೀಡುತ್ತಾರೆ. ಅವರು ವಸಂತ ವೆಂಕಟೇಶ್ ಅವರು ನಮ್ಮ ಸುಮಾರು ನಮಗೆ ನಾವು ನೋಡಿದ 20 ವರ್ಷದಿಂದ ಕಾಂಗ್ರೆಸ್ನಲ್ಲಿ ಕಟ್ಟ ಕಡಾಳು ಅಂಥವರಿಗೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಕಟ್ಟಾಳು ಅವರಿಗೆ ಅಧ್ಯಕ್ಷ ಸ್ಥಾನ ನೀಡೋದಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ. ಈ ಒಂದು ಆ ಒಂದು ಅಧಿಕಾರ ನೀಡಿರೋದಕ್ಕೆ ಆ ಊರುಕುಂಟೆ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರಿಗೂ, ನಮ್ಮ ಮುಖಂಡರಿಗೂ, ನಮ್ಮ ಆದಿನಾರಾಯಣವರಿಗೂ, ಕೊತ್ತೂರು ಮಂಜುನಾಥ್ ಅವ್ರಿಗೂ, ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ರಿಗೂ, ಎಲ್ಲ ಕೊತ್ತೂರು ಮಂಜುನಾಥ್ ಅವರ ಬಳಗದವ್ರಿಗೂ ನಾನು ಅನಂತ ಅನಂತ ನಮಸ್ಕಾರ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ.
Mulbagal ತಾಲೂಕಿನ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಕೊತ್ತೂರು ಮಂಜಣ್ಣನವರ ಬೆಂಬಲದೊಂದಿಗೆ ಮತ್ತು ಊರುಕುಂಟೆ ಮಿಟ್ಟೂರು ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮತ್ತು ಇತರೆ ಮುಖಂಡರ ಬೆಂಬಲದೊಂದಿಗೆ ಅವಿರೋಧವಾಗಿ ವಸಂತ ಕುಮಾರಿ ಅಕ್ಕನವರು ಇವತ್ತು ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಯಾಗಕ್ಕೆ ಇನ್ನೊಂದು ಮಾತಿನಲ್ಲಿ ಕೊಟ್ಟಂತೆ 10 ತಿಂಗಳು, 10 ತಿಂಗಳು ಅದೇ 10 ತಿಂಗಳು ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡಿರ್ತಾರೆ. ಆ ಮಾತಿನಂತೆ ಅಮರಾವತಿ ವೆಂಕಟೇಶ್ ಅವರು ಇವತ್ತು ರಾಜೀನಾಮೆ ಕೊಟ್ಟು ಅವರು ಅಧ್ಯಕ್ಷ ಆಗಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಯಾವುದೇ ಅಂಶಗಳಿಗೆ ಒಳಗಾಗದೆ ಆ ಮಾತಿನ ಪ್ರಕಾರ ಅವ್ರು ನಡ್ಕೊಂಡಿರ್ತಾರೆ. ಅವ್ರಿಗೆ ಹೇಳ್ಬೇಕಂದ್ರೆ ವಿಶೇಷವಾಗಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಪಂಚಾಯಿತಿ ಅಭಿವೃದ್ಧಿಗೆ ಯಾವುದೇ ಪಕ್ಷಭೇದವಿಲ್ಲದೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಹೋಗ್ಬೇಕಂತ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಅಭಿವೃದ್ಧಿ ಮಾಡ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ನಾವು ನಮ್ಮ ಕಾಂಗ್ರೆಸ್ ಸಮಿತಿಯಿಂದ ನಾವು ಯಾವುದೇ ರೀತಿಯ ಬೆಂಬಲ ಕೊಡ್ತೀವಿ ನಿಮಗೆ ಅಂತ ಹೇಳ್ಬಿಟ್ಟು ಈಗಾಗಲೇ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ. ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ಕೊತೀನಿ. ಅದೇ ರೀತಿ ಅವ್ರನ್ನ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಸಹಕಾರ ಕೊಟ್ಟಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿಗೂ, ಆ ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ, ಆಮೇಲೆ ಪರೋಕ್ಷವಾಗಿ ಇತರೆ ಪಕ್ಷದವರು ಕೂಡ ಅವರಿಗೆ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾರಂಭಕ್ಕಾಗಿ ಆಗಮಿಸಿರುವ ಎಲ್ಲ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿಯ ಮುಖಂಡರಾದ ಶ್ರೀಯುತ ಅಮರಣ್ಣನವರಿಗೂ ಹಾಗೂ ವೆಂಕಟಾಚಲಪತಿ ಅಣ್ಣವರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ವೆಂಕಟರಮಣ್ಣನವ್ರಿಗೂ ಹಾಗೂ ಲಕ್ಷ್ಮೀನಾರಾಯಣವ್ರಿಗೂ ಹಾಗೂ ಮಿಟ್ಟೂರು ವೆಂಕಟಾಚಲಪತಿ ಅಣ್ಣವ್ರಿಗೂ ಹಾಗೂ ಕೀಲಾಡ್ ಸತೀಶ್ ಅಣ್ಣನವ್ರಿಗೂ, ಚಲಪತಿ ಗ್ರಾಮೀಣ ಬ್ಯಾಂಕ್ ಸಿಬ್ಬಂದಿಯವರ ಚಲಪತಿ ಅಣ್ಣನವ್ರಿಗೂ ಹಾಗೂ ಇಲ್ಲಿ ಒಟ್ಟಾರೆ ನೆರೆದಿರುವಂತಹ ಎಲ್ಲ ನಮ್ಮ ಪಂಚಾಯಿತಿಯ ಮುಖಂಡರಿಗೂ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿಯವರಿಗೂ, ಈ ಒಂದು ಅಧ್ಯಕ್ಷರ ಚುನಾವಣೆಗಾಗಿ ಕೊತ್ತೂರು ಮಂಜಣ್ಣನವರ ನಿರ್ದೇಶನದಂತೆ ಆವಣಿ ಬ್ಲಾಕ್ ಅಧ್ಯಕ್ಷರಾದ ನೀಲಕಂಠಣ್ಣನವರು ಹಾಗೂ ಆದಿನಾರಾಯಣನವರು ಹಾಗೂ PLD bank ಅಧ್ಯಕ್ಷರಾದ ರಾಜೇಂದ್ರ ಗೌಡ ಅವರಿಗೂ ಹಾಗೂ ಈ ಎಲ್ಲ ರವರಿಯರಾದ ಅಂಜುವಾಸಣ್ಣನವರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ.
ನಾವು ಪಂಚಾಯತಿಯಲ್ಲಿ
ಮತ್ತೊಮ್ಮೆ ಕ್ಷಮೆ ಕೋರಿ ಅಂಜುಬಾಸಣ್ಣನವರಿಗೆ ನನ್ನ ಹೃದಯಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೂ ಇಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇಲ್ಲಿ ಆಗಮಿಸಿರುವ ಎಲ್ಲ ನಮ್ಮ ಪಂಚಾಯಿತಿಯ ಸಿಬ್ಬಂದಿಯವರೆಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಂಚಾಯಿತಿ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಮಾಧ್ಯಮ ಮಿತ್ರವರೆಗೂ ನನ್ನ ವೈಯಕ್ತಿಕವಾಗಿ ಎಲ್ಲ ಒಟ್ಟಾರೆ ನಮ್ಮ ಪಂಚಾಯಿತಿಯ ಸಿಬ್ಬಂದಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ದಿನ ಎಲ್ಲರೂ ಹೆಂಗ್ ಆಗಮಿಸಿದಿರೋ ಹಾಗೆ ನನ್ನ ಒಂದು ಅಧ್ಯಕ್ಷಸ್ಥಾನವನ್ನು ಕೊಟ್ಟಿದ್ದೀರಾ, ಎಲ್ಲರೂ ಸಹಕರಿಸಿ ಅದೇ ರೀತಿಯಾಗಿ ನಾವೊಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ಬೇಕಂದ್ರೆ ಎಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಂತ ನಾವು ಕಾಲಿಟ್ಟಾಗೆ ಅನ್ಕೊಂಡ್ವಿ, ಎಲ್ಲರೂ ಒಗ್ಗಟ್ಟಾಗಿ ಒಂದು ಮಾದರಿ ಪಂಚಾಯತಿ ಮಾಡಬೇಕು, ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅನಿಸಿಕೆಯಿಂದ ಬಂದ್ವಿ. ಆದ್ರೆ ಕಾರಣಾಂತರಗಳಿಂದ ಆಗಿಲ್ಲ. ಆಗಾಗ್ಲೇ ನಮ್ಮ ಸದಸ್ಯರು ಹೇಳಿದ್ದಾರೆ, ಅದೇನ್ ಬೇಡ, ಎಲ್ಲ ನಾವ್ ಎಷ್ಟು ಜನ ಇದ್ದೀವೋ ಎಲ್ಲರೂ ಒಟ್ಟಿಗೆ ನಮ್ಮ ಸದಸ್ಯರೆಲ್ಲರೂ ಒಂದೇ ಒಗ್ಗಟ್ಟಿನಿಂದ ಹೋಗೋಣ ಅಂತ ನಾನು ಕೇಳ್ಕೊಳ್ತಾ, ಹಾಗೆ ಇಲ್ಲಿ ಎಲ್ಲ ಸೇರಿರೋರು ಅಷ್ಟೇ ನಮ್ಗೆಲ್ಲ ಪಂಚಾಯತಿ ಸಿಬ್ಬಂದಿಯವರು ನಮ್ಗೆ ಸಹಕಾರ ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಎಲ್ಲರೆಲ್ಲರೂ ವಿನಂತಿ ಮಾಡ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.